Hi friends, good evening. Welcome back to All in One Adda YouTube ಚಾನಲ್ಗೆ ಸ್ವಾಗತ ಫ್ರೆಂಡ್ಸ್. ಇವತ್ತೇನು ಮಾಡ್ತಾ ಇದ್ದೀರಾ ಸವಿತಾ?
ಇವತ್ತು ಕ್ಯಾರೆಟ್ ಹಲ್ವಾ ಸ್ವೀಟ್ಸ್ ಮಾಡ್ತಾ ಇದ್ದೀವಿ.
ಮೊದಲನೇದಾಗಿ ಏನು ಮಾಡ್ತೀರಾ ಕ್ಯಾರೆಟ್ ಹಲ್ವಾಗೆ?
ಮೊದಲನೇದಾಗಿ ಕ್ಯಾರೆಟ್ನ ಈ ರೀತಿ ನೀಟಾಗಿ ಸಿಪ್ಪೆ ಎಲ್ಲ ತಕ್ಕೊಬೇಕಾಗತ್ತೆ.
ಹಾಂ
ಫ್ರೆಶ್ ಆಗಿರೋ ಕ್ಯಾರೆಟ್ನ ತಗೊಂಡ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಆದಷ್ಟು ಫ್ರೆಶ್ ಆಗಿರೋದನ್ನು ಯೂಸ್ ಮಾಡೋಣ.
ಹಾಂ ಸರಿ, ಓಕೆ ಸವಿತಾ ಅವರೇ. ಇದನ್ನ ಈ ಸಿಪ್ಪೆನ ತೆಗೆದ್ಬಿಟ್ಟು ವಾಟರಲ್ಲಿ ಕ್ಲೀನಾಗಿ ವಾಶ್ ಮಾಡ್ಕೋಬೇಕಲ್ವಾ ಸವಿತಾ?
ಹಾಂ, ನೀಟಾಗಿ ವಾಶ್ ಮಾಡ್ಕೊಳ್ಳೋಣ.
ಇವಾಗ
ಇವಾಗ ನೀಟಾಗಿ ಬಿಡಿಸಿ ಇಟ್ಕೊಂಡಿದ್ದೀವಿ ಕ್ಯಾರೆಟ್ನ, ಸಿಪ್ಪೆನ.
ಎಲ್ಲ ಎಲ್ಲ ಸಿಪ್ಪೆ ತೆಗೆದ್ಬಿಟ್ಟು ಅವನ್ನ ವಾಶ್ ಮಾಡ್ಕೊಳೋಣ.
ನೆಕ್ಸ್ಟು ಈಗ ವಾಶ್ ಮಾಡ್ಕೊಳ್ಳೋಣ, ಅದನ್ನು ನೀಟಾಗಿ ವಾಶ್ ಮಾಡ್ಕೊಳ್ಳೋಣ ಒಂದ್ಸಲ.
ವಾಟರಲ್ಲಿ ವಾಶ್ ಮಾಡ್ಕೊಂಡ್ಬಿಟ್ಟು ನೀಟಾಗಿ ಇದೇ ಟ್ರೇಗ.
ನಾವು ಒಂದು ಅರ್ಧ ಕೆ ಜಿಯಷ್ಟು ಕ್ಯಾರೆಟ್ ತೊಗೊಂಡಿದ್ದೀವಿ. ಅರ್ಧ ಕೆ ಜಿನೇ ಸಾಕು, ಸಾಕಾಗುತ್ತೆ. ಒಂದು ಸೆವೆನ್ ಮೆಂಬರ್ಸ್ ಟೇಸ್ಟ್ ಮಾಡ್ಬೋದು, ಚೆನ್ನಾಗಿರುತ್ತೆ.
ಹ್ಞೂ ಸಾಕಾಗುತ್ತೆ. ಇವಾಗ ಈ ವಾಶ್ ಮಾಡಿರೋ ಕ್ಯಾರೆಟ್ನ ಕ್ಯಾರೆಟ್ ತುರಿಯೋದ್ರಲ್ಲೇ.
ಕ್ಯಾರೆಟ್ನ ಇವಾಗ ತುರಿಯೋಣ, ಇವಾಗ ಸಣ್ಣದಾಗಿ.
ಸರಿ, ಓಕೆ.
ಹ್ಞೂ ಇವಾಗ
ಇವಾಗ ತೊಳೆದಿಟ್ಕೊಂಡಿರೋ ಕ್ಯಾರೆಟ್ನ ಈ ಥರ ಕ್ಯಾರೆಟ್ ತುರಿಯೋದ್ರಲ್ಲಿ ತುರಿಯೋಣ ಸವಿತಾ.
ಆದಷ್ಟು ಸಣ್ಣದ್ರಲ್ಲಿ ತುರಿದ್ರೆ ತುಂಬ ಚೆನ್ನಾಗಿ ಅದಕ್ಕೆ ಉರಿ ಹುರಿಬೇಕಾದ್ರೆ ತುಪ್ಪ ಮತ್ತು ಸ್ವೀಟ್ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ.
ಹ್ಞೂ
ಸ್ಮೂತಾಗಿ ಬೇ ಸ್ಮೂತಾಗಿ ಕೂಡ ಬೇಯುತ್ತೆ. ಸಣ್ಣಗೆ ಈ ರೀತಿ ತುರ್ಕೊಬೇಕಾಗತ್ತೆ. ಇದನ್ನು ಆದಷ್ಟು ಯಾರಾದರೂ ಸಡನ್ನಾಗಿ ಗೆಸ್ಟ್ ಬಂದಾಗ ಜಾಸ್ತಿ ರಿಸ್ಕ್ ಆಗಲ್ಲ.
ಹ್ಞೂ ಚಟಾಪಟ್ ಅಂತ ಬೇಕಾದ್ರೆ
ಬರೀ ಮೂರೇ ಇಂಗ್ರೀಡಿಯೆಂಟ್ಸ್ ಅಷ್ಟೇ ಇದಕ್ಕೆ ಬೇಕಾಗೋದು. ಬೇಗನೆ ಫಾಸ್ಟಾಗಿ ಆಗುತ್ತೆ ಮತ್ತು ಸಖತ್ತು ಡೆಲಿಷಿಯಸ್ ಆಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ, ಬೇಗನೂ ಆಗುತ್ತೆ.
ನೋಡಿ, ಈ ರೀತಿ ಆದಷ್ಟು ಇಷ್ಟು ನುಣ್ಣಗಿರ್ಬೇಕು ಕ್ಯಾರೆಟು. ಕ್ಯಾರೆಟ್ ಹಲ್ವಾ ತುಂಬ ಚೆನ್ನಾಗಿ ಬರುತ್ತೆ ನೋಡಿ.
ಇಷ್ಟು ಸಣ್ಣಗೆನೇ ಇರಬೇಕು, ಸ್ವಲ್ಪ ದಪ್ಪ ಇದ್ರೂ ಟೇಸ್ಟು ಚೆನ್ನಾಗಿರಲ್ಲ. ಇದೇ ಥರನೇ ಇದ್ದರೆ ಚೆನ್ನಾಗಿ ಬರುತ್ತೆ.
ಇದೇ ಕ್ವಾಂಟಿಟಿಲಿದ್ರೆ ಕ್ಯಾರೆಟ್ ಹಲ್ವಾ ತುಂಬ ಚೆನ್ನಾಗಿ ಬರುತ್ತೆ.
ಹಾಂ, ತುಂಬ ಚೆನ್ನಾಗಿ ತುಪ್ಪ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ ಅದಕ್ಕೆ. ಹುಷಾರಾಗಿ ತುರಿಯಮ್ಮ, ಕೈ ಕುಯ್ಕೊಳ್ಳುತ್ತೆ.
ಇಲ್ಲ ಸವಿತಾ, ನಿಧಾನಕ್ಕೆ ತುರಿತಾ ಇದ್ದೀನಿ.
ಓಕೆ, ಹ್ಞೂ ಚೆನ್ನಾಗಿ ಬರ್ತಾ ಇದೆ.
ಹ್ಞೂ ಶಾವ್ಗೆ ಥರ
ಫ್ರೆಶ್ ಆಗಿರೋದು ತಗೊಂಡ್ರೆ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ, ಮಕ್ಕಳಿಗೂ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಈವ್ನಿಂಗ್ ಟೈಮು ಮಕ್ಳಿಗೆ ಸ್ವೀಟ್ಸ್ ಬೇಕೇ ಬೇಕಾಗುತ್ತೆ, ಏನಾದರೂ ಕೇಳ್ತಿರ್ತಾರೆ.
ಮಕ್ಕಳೆಲ್ಲ ಇಷ್ಟ. ಇವಾಗ ಸಮ್ಮರ್ ಹಾಲಿಡೇಸ್ ಅಲ್ವಾ, ಇದನ್ನ ಮಾಡಿಬಿಟ್ಟು ಫ್ರಿಜ್ಜಲ್ಲಿ ಇಟ್ಕೊಂಡು ತಿನ್ಬೋದು.
ಹಾಂ,
ಮಕ್ಕಳು ಸ್ವೀಟ್ ಬೇಕಂದಾಗ ಅವ್ರಿಗೆ ಸ್ವಲ್ಪ
ಹ್ಞೂ ಮನೆಯಲ್ಲೇ ಮಾಡಿರೋ ಅಂಥ ಸ್ವೀಟ್ಸ್ನ ಕೊಡೋದ್ರಿಂದ ಮಕ್ಕಳು ಖುಷಿಯಾಗಿ ತಿಂತಾರೆ,
ಇದನ್ನು ಒಂದು ಟೂ ಡೇಸ್ ಆದರೂ ತಿನ್ಬೋದು ಫ್ರಿಜ್ಜಲ್ಲಿ ಇಟ್ಬಿಟ್ಟು.
ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ ಮಾತ್ರ. ಹ್ಞೂ ಇವಾಗ ಕ್ಯಾರೆಟ್ ಎಲ್ಲ ತುರಿದು ರೆಡಿ ಆಗಿದೆ.
ಮತ್ತೆ ಈ ಥರ ಈ ಕ್ವಾಂಟಿಟಿಲಿ ಇರಬೇಕು ಕ್ಯಾರೆಟ್ ಎಲ್ಲ ಸವಿತಾ.
ಈ ರೀತಿ
ಇವಾಗ ನೆಕ್ಸ್ಟು ಒಂದು ಪಾತ್ರೆಗೆ ಹಾಲು ತೊಗೊಂಡ್ಬಿಟ್ಟು ಈ ಪಾತ್ರೆಗೆ ಹಾಲು ಹಾಕ್ತೀನಿ ಸವಿತಾ.
ಉದ್ರುದ್ರಾಗಿ ತುಂಬ ಚೆನ್ನಾಗಿ ಬಂದಿದೆ. ಹಾಲು ಕಾಯ್ಸಕ್ಕೆ ಹಾಕೋಣ
ನೆಕ್ಸ್ಟು ಹಾಲು ಹಾಕ್ಬಿಟ್ಟು ಕಾಯಕ್ಕಿಕ್ತೀನಿ ಹಾಲನ್ನ.
ನೆಕ್ಸ್ಟು. ಓಕೆ,
ಅರ್ಧ ಲೀಟ್ರಷ್ಟು ಹಾಲು ಸಾಕು ಸವಿತಾ ಅವ್ರೆ.
ಹ್ಞೂ ಓಕೆ.
ಆದಷ್ಟು ಹಾಲನ್ನ ಲೋ ಫ್ಲೇಮಲ್ಲೇ ಇಟ್ಟು ಬಿಸಿ ಮಾಡ್ಕೊಳೋಣ ಸವಿತಾ.
ಹ್ಞೂ ಓಕೆ.
ಅದರಿಂದ ಕೆನೆನೂ ಬರುತ್ತೆ. ನಾವು ತುಪ್ಪ ಬೇಕಾದರೂ ಮಾಡ್ತಾ.
ಹಾಲಿಗೆ ಜಾಸ್ತಿ ನೀರು ಹಾಕೋದು ಬೇಡ, ಗಟ್ಟಿ ಹಾಲಿದ್ರೆ ಸ್ವೀಟ್ ಸಖತ್ತಾಗಿ ಬರುತ್ತೆ, ಟೇಸ್ಟಾಗಿರುತ್ತೆ.
ಒಂದು ಟೀ ಕಪ್ಪಲ್ಲಿ ಹಾಕ್ಲಾ ಸವಿತಾ?
ಸ್ವಲ್ಪ ಅಷ್ಟೇ ನೀರು ಹಾಕೋಣ, ಜಾಸ್ತಿ ನೀರು ಹಾಕಿದ್ರೆ ಟೇಸ್ಟ್ ಬರಲ್ಲ.
ಒಂದು ಟೀ ಕಪ್ ಅಷ್ಟು ಹಾಕ್ಲಾ?
ಹಾಂ,
ನೋಡಿ ಸವಿತಾ, ಒಂದು ಟೀ ಕಪ್ನಷ್ಟು ವಾಟರ್ ಹಾಕ್ತಿದ್ದೀನಿ ಸ್ವಲ್ಪ.
ಸ್ವಲ್ಪ ನೀರು ಹಾಕೋಣ ಅಷ್ಟೆ.
ಇವಾಗ ಗ್ಯಾಸ್ನ ಇವಾಗ ಇವಾಗ ಗ್ಯಾಸ್ನ ಆನ್ ಮಾಡ್ಕೊಂಡ್ಬಿಟ್ಟು ಹಾಲನ್ನ ಹ್ಞೂ ಬಿಸಿ ಮಾಡೋದಕ್ಕೆ ಇಡ್ತೀನಿ ಸವಿತಾ.
ಕಾಯ್ಲಿಕ್ಕೆ ಇಡೋಣ ಇವಾಗ. ಅದು ಹಾಲು ಕಾಯ್ತಾ ಇರುತ್ತೆ, ಅಷ್ಟೊತ್ತಿಗೆ ನಾವು ಕ್ಯಾರೆಟ್ನ ಅಷ್ಟೊತ್ತಿಗೆ ಕ್ಯಾರೆಟ್ನ ನಾವು ಹುರ್ಕೊಳ್ಳೋಣ ಒಂದು ಸೈಡ್.
ಲೋ ಫ್ಲೇಮಲ್ಲೇ ಬಿಸಿ ಮಾಡ್ಕೊಳೋಣ ಸವಿತಾ ಅವರೇ. ಆನ್ ಮಾಡಿಬಿಟ್ಟು ಪಾತ್ರೆನ ಇಟ್ಬಿಟ್ಟು ಅದಕ್ಕೆ ತುಪ್ಪ ಹಾಕೋಣ ಸವಿತಾ.
ಅದಕ್ಕೆ ಬಾಣಲೆ ತುಪ್ಪ ಹಾಕೋಣ,
ಯಾವುದು? ಪನ್ನೀರ್ ಘೀ, ನಂದಿನಿ ಶುದ್ಧವಾದ ತುಪ್ಪ.
ಪ್ಯೂರ್ ತುಪ್ಪ ಹಾಕೋಣ. ಇದನ್ನ ಆ್ಯಕ್ಚುಲಿ ಫುಲ್ ತುಪ್ಪದಲ್ಲೇ ಹುರಿಬೇಕು, ಫುಲ್ ಹಸಿ ಸ್ಮೆಲ್ ಹೋಗೋ ತನಕ.
ಓಕೆ, ಎಷ್ಟಿರಲಿ ಸವಿತಾ ಅವರೇ?
ಸಾಕು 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 ಸಾಕು.
ಸಾಕಾ ಸವಿತಾ ಅವರೇ?
ಹಾಂ, ನೆಕ್ಸ್ಟ್ ಇದಕ್ಕೆ ಕಾಯ್ಲಿ ತುಪ್ಪ ಸ್ವಲ್ಪ.
ಹ್ಞೂ ಕಾಯ್ದಾದ್ಮೇಲೆ ಕ್ಯಾರೆಟ್ನ ಹಾಕ್ಬಿಟ್ಟು ಫ್ರೈ ಮಾಡ್ಕೋಬೇಕು.
ಕ್ಯಾರೆಟ್ನ ಫುಲ್ ತುಪ್ಪದಲ್ಲೇ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು ಚೆನ್ನಾಗಿ.
ಇನ್ನು ಹಾಕ್ಬೋದಾಗಿತ್ತೇನೋ ಸವಿತಾ ಕ್ಯಾರೆಟ್. ನೋಡಿ ನೋಡಿ ಎಷ್ಟೊಂದಿದೆ ಕ್ಯಾರೆಟು.
ಆಮೇಲೆ ಲಾಸ್ಟಿಗೆ ಹಾಕೋಣ. ಹಾಂ, ಲಾಸ್ಟಿಗೆ ಹಾಕೋಣ ಬೇಕಂದರೆ. ಇವಾಗ ಹುರ್ಕೊಳಕ್ಕಷ್ಟೇ ಹಾಕೋಣ, ಮತ್ತೆ ಅದೆಲ್ಲ ಹುರ್ಕೊಬೇಕಲ್ಲ ಸ್ವಲ್ಪ ಗೋಡಂಬಿ ಎಲ್ಲ.
ಸರಿ. ಹ್ಞೂ
ಕಾದಿದೆ ತುಪ್ಪ, ಇನ್ನೊಂದು ಸ್ವಲ್ಪ ಇವಾಗ ಹಾಕಿ, ಫ್ರೈ ಆಗುತ್ತೆ. ಹಾಕಿ ಹಾಕಿ.
ಕ್ಯಾರೆಟ್ ಏನು ಇಷ್ಟೊಂದು ಚೆನ್ನಾಗಿ ಬಂದಿದೆ ಸವಿತಾ ಅವರೇ.
ಹ್ಞೂ
ಎಲ್ಲ ಕ್ಯಾರೆಟ್ನ ಈ ಬಾಳ್ಗೆ ಒಳಗೆ ಹಾಕ್ಬಿಡೋಣ ಸವಿತಾ.
ಓಕೆ, ಎಲ್ಲನೂ ಹಾಕ್ಬಿಟ್ಟು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಸ್ಮೆಲ್ಲೆಲ್ಲ ಹೋಗ್ಬೇಕು, ಹಸಿ ಸ್ಮೆಲ್ಲು. ಮತ್ತು ಅದು ಕ್ಯಾರೆಟು ಎಲ್ಲೋ ಕಲರಿಗೆ ಬರಬೇಕು, ಆ ಥರ ಹುರ್ಕೊಬೇಕು.
ನೋಡಿ ಈ ಥರ ಹಿಂಗೆ ಫ್ರೈ ಮಾಡ್ಕೊಳೋಣ ಕ್ಯಾರೆಟ್ನ.
ಹ್ಞೂ ಸೀಸ್ಬಾರ್ದು, ನೀಟಾಗಿ ಫ್ರೈ ಮಾಡ್ತಾ ಇರಬೇಕು, ಕೈ ಆಡ್ತಾನೆ ಇರಬೇಕು, ಸೀಯಾಗಿ ಬಿಡಬಾರ್ದು. ಆ ಥರ ನೋಡಿ ಎಲ್ಲೋ ಆಗ್ತಾ ಇದೆಯಲ್ಲ, ಹಂಗೆ ಎಲ್ಲೋ ಎಲ್ಲೋ ಆಗಬೇಕು, ಫುಲ್ ಎಲ್ಲೋ ಆಗಬೇಕು. ಆವಾಗ ನೀಟಾಗಿ
ಲೋ ಫ್ಲೇಮಲ್ಲೇ ಆದಷ್ಟು ಇದನ್ನ ಫ್ರೈ ಮಾಡ್ಕೊಳೋಣ.
ಹ್ಞೂ ಘಮ ಘಮ ಅಂತಿದೆ.
ಹಾಂ, ತುಪ್ಪದ ಸ್ಮೆಲ್.
ಯಾವ ಬೇಕ್ರಿ ಫುಡ್ಡು ತಿನ್ನಕ್ಕೆ ಹೋಗಲ್ಲ ಮಕ್ಕಳು, ಈ ಥರ ಒಳ್ಳೆ ಒಳ್ಳೆ ಫುಡ್ ಮನೇಲಿ ಮಾಡಿಕೊಟ್ರೆ.
ಹಾಲು ಕೂಡ ಬಿಸಿಯಾಗಿ ಕಾದ್ಬಿಟ್ಟು ಉಕ್ತಾ ಇದೆ. ಹಾಲು ರೆಡಿ ಆಯ್ತು ಸವಿತಾ.
ಹಾಲು ರೆಡಿ ಆಗಿದೆ.
ಇವಾಗ ಇಲ್ಲಿ ಕ್ಯಾರೆಟ್ ಕೂಡ
ಇಲ್ಲಿ ಕ್ಯಾರೆಟ್ ಕೂಡ ನೀಟಾಗಿ ಫ್ರೈ ಆಗ್ತಾ ಇದೆ. ಓಕೆ ಓಕೆ
ನೋಡಿ ಸವಿತಾ, ಈ ಕ್ವಾಂಟಿಟಿಲಿ ಕ್ಯಾರೆಟ್ನ ಫ್ರೈ ಮಾಡ್ಕೋಬೇಕು.
ಹ್ಞೂ
ಇದು ತುಂಬ ಚೆನ್ನಾಗಿ
ಹಸಿ ಸ್ಮೆಲ್ಲೆಲ್ಲ ಹೋಗಿದೆ, ಚೆನ್ನಾಗಿ ಫ್ರೈ ಆಗಿದೆ.
ಹ್ಞೂ
ಇವಾಗ ಆಫ್ ಮಾಡ್ಕೊಳ್ಳೋಣ ಗ್ಯಾಸ್, ಸಾಕು ಇವಾಗ.
ಓಕೆ ಹಸಿ ಫ್ಲೇವರ್ ಎಲ್ಲ ಹೋಗ್ಬಿಟ್ಟಿದೆ, ತುಂಬ ಚೆನ್ನಾಗಿ ಬೆಂದು ಹೋಗಿದೆ ಕ್ಯಾರೆಟ್.
ಓಕೆ ಓಕೆ ಇವಾಗ ಅದಕ್ಕೇನೆ ಇವಾಗ ಹಾಲು ಹಾಕಿ ಬೇಯಿಸ್ಕೊಳ್ಳೋಣ ಅಲ್ವಾ?
ಹಾಂ, ಹಾಲು ಸಕ್ಕರೆ.
ಫಸ್ಟು ಹಾಲು ಹಾಕಿ ಚೆನ್ನಾಗಿ ಕುದಿಸ್ಕೊಳ್ಳೋಣ.
ಓಕೆ ಓಕೆ
ನೆಕ್ಸ್ಟು ಆಮೇಲೆ ಸಕ್ಕರೆ ಹಾಕೋಣ. ಇವಾಗ ಕ್ಯಾರೆಟ್ ಎಲ್ಲ ನೀಟಾಗಿ ಆಗಿದೆ.
ಅದಕ್ಕೆ ಸ್ವಲ್ಪ
ಅದಕ್ಕೆ ಸ್ವಲ್ಪ ಹಾಲು ಹಾಕಿ ಬೇಯಿಸ್ಕೊಳ್ಳೋಣ. ಬೇಕು ಅಂದರೆ ಆಮೇಲೆ ಅದು
ನೋಡಿ ಈ ಥರ ಹಾಲು ಹಾಕ್ಬಿಟ್ಟು ಈ ಥರ
ಈ ಥರ ಸ್ವಲ್ಪ ಹಾಕೋಣ, ಯಾಕೆಂದರೆ ತೆಳುಗಾದ್ರೂ ಚೆನ್ನಾಗಿರಲ್ಲ ಹಲ್ವಾ. ಆಮೇಲೆ ಬೇಕಂದರೆ ಹಾಕೋಣ ಸ್ವಲ್ಪ ಹಾಲು. ಇವಾಗ ಚೆನ್ನಾಗಿ ಬೇಯಲಿ, ಫುಲ್ ನೀಟಾಗಿ ಬೆಂದಿದೆ.
ಇಲ್ಲಿ ಅದೆಲ್ಲ ಹಾಲು ಹಾಕಿದ್ದೀವಿ.
ಬೇಕು ಅಂದರೆ ಸ್ವಲ್ಪ ಹಾಲು ಹಾಕ್ಕೊಂಡಿದ್ದೀವಿ.
ಹಾಲು ಹಾಕಿದ ಮೇಲೆ ಈ ಥರ ಫ್ರೈ ಮಾಡ್ಕೋಬೇಕು. ಇದು ಹಾಲೆಲ್ಲ ಹ್ಞೂ
ಫುಲ್ ಗಟ್ಟಿ ಆಗಬೇಕು ಅದೆಲ್ಲ ಬೆಂದು, ಹಾಲೆಲ್ಲ ಅದಕ್ಕೆ ಕ್ಯಾರೆಟಿಗೆ ಹಿಡ್ಕೋಬೇಕು, ನೀಟಾಗಿ ಹಿಡಿಬೇಕು ಚೆನ್ನಾಗಿ.
ಫುಲ್ಲು ಡ್ರೈ ಡ್ರೈ ಆಗಿ ಹಾಲೆಲ್ಲ ಹೋಗಿ.
ಎಲ್ಲ ನೀಟಾಗೆಲ್ಲ ಬೆಂದಮೇಲೆ ಇದಕ್ಕೆ ನೆಕ್ಸ್ಟು ಶುಗರ್ ಹಾಕೋಣ ಸ್ವಲ್ಪ.
ಇವಾಗ ಬಾದಾಮಿ ಗೋಡಂಬಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳೋಣ.
ಹ್ಞೂ
ಬಾದಾಮಿನ ಈ ಥರ ಇಷ್ಟೊಂದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳೋಣ. ಗೋಡಂಬಿನೂ ಕಟ್
ಈ ರೀತಿ ಚಿಕ್ಕದಾಗಿ ಕಟ್ ಮಾಡ್ಕೋಣ, ಏಕೆಂದರೆ ಅದು ಕ್ಯಾರೆಟ್ ಇನ್ನೂ ಬೇಯ್ತಾ ಇದೆ. ಅದು ಬೇಯೋ ಅಷ್ಟೊತ್ತಿಗೆ ಇದನ್ನು ಕಟ್ ಮಾಡಿ ಇಟ್ಕೊಂಡು ತುಪ್ಪದಲ್ಲಿ ಹುರ್ಕೊಳ್ಳೋಣ.
ಹ್ಞೂ ಹಾಗೆ ಏಲಕ್ಕಿ ಕೂಡ ಕಟ್ ಮಾಡಿ ಸಿಪ್ಪೆ ತೆಗೆದ್ಬಿಟ್ಟು ಹಾಕೋಣ ಸವಿತಾ.
ಏಲಕ್ಕಿ ಕೂಡ ಇವಾಗ ನೀಟಾಗಿ ಜಜ್ಜಿ ಪುಡಿ ಮಾಡಿ ಇಟ್ಕೊಳ್ಳೋಣ.
ಗೋಡಂಬಿ ಕೂಡ ಕಟ್ ಆಗ್ತಿದೆ, ಬಾದಾಮಿ ಕೂಡ ಕಟ್ ಮಾಡ್ಕೊಂಡ್ವಿ. ಇದಕ್ಕೆ ಒಂದು ಸ್ವಲ್ಪ ಏಲಕ್ಕಿನೂ ಕೂಡ ಸಿಪ್ಪೆ ತೆಗೆದ್ಬಿಟ್ಟು ಹಾಕೊಳ್ಳೋಣ ಸವಿತಾ. ಇವಾಗ
ಓಕೆ,
ಅದೇ ಇಷ್ಟೇ ಚಿಕ್ಕ ಚಿಕ್ಕದಾಗಿದ್ರೆ ಮಕ್ಕಳಿಗೂ ತಿನ್ನೋಕೆ ಚೆನ್ನಾಗಿರುತ್ತೆ ನೋಡಿ
ಹೌದು, ವಾವ್, ಚೆನ್ನಾಗಿರತ್ತೆ ಸ್ವೀಟ್ಸ್.
ಅಲ್ವಾ. ಇವಾಗ ಏಲಕ್ಕಿ ಸ್ವಲ್ಪ ತಗೊತೀನಿ,
ಇವಾಗ ಏಲಕ್ಕಿ ಒಂದು ಎರಡು ಪೀಸ್ ತೊಗೊಂಡಿದ್ದಾರೆ.
ಎರಡು ಪೀಸ್ ತಗೊಂಡಿದ್ದೀನಿ. ಇದನ್ನ ಸಿಪ್ಪೆ ತೆಗೆದ್ಬಿಟ್ಟು
ಸಿಪ್ಪೆ ತೆಗ್ದು ಅದನ್ನು ಸ್ವಲ್ಪ ಕುಟ್ಟಿ ಪುಡಿ ಮಾಡೋಣ.
ಸರಿ
ಫ್ಲೇವರ್ ತುಂಬ ಚೆನ್ನಾಗಿರತ್ತೆ ಸ್ವೀಟ್ಸಿಗೆ.
ಸರಿ
ಈ ರೀತಿ ಸಿಪ್ಪೆ ತೆಗ್ದು ಪುಡಿ ಮಾಡಿ ಇಟ್ಕೊಳ್ಳೋಣ. ಏಲಕ್ಕಿನ ಈ ರೀತಿ ನುಣ್ಣಗೆ ಪುಡಿ ಮಾಡಿದ್ರೆ ಘಮ ಘಮ ಅಂತ ಇರುತ್ತೆ ಸ್ವೀಟ್ಸು, ಚೆನ್ನಾಗಿರುತ್ತೆ.
ಈ ಥರ ನುಣ್ಣಗೆ ಪುಡಿ ಮಾಡಿಕೊಂಡ್ರೆ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ ಕ್ಯಾರೆಟ್ ಸವಿತಾ.
ಹ್ಞೂ ಓ ಸಾಕು ಅನಿಸುತ್ತೆ.
ಸಾಕು, ಇಷ್ಟು ನುಣ್ಣಗಾದರೆ ಸಾಕು ಸವಿತಾ.
ಓಕೆ, ಹಾಂ,
ಇದನ್ನ ಇದರಲ್ಲೇ ಮಿಗೆ ಒಂದು ಸೈಡಲ್ಲಿ ಬೌಲಲ್ಲೇ ಇಟ್ಬಿಡೋಣ.
ನೆಕ್ಸ್ಟ್ ಇದನ್ನೆಲ್ಲ ತುಪ್ಪದಲ್ಲಿ ಹುರ್ಕೊಳ್ಳೋಕೆ ರೆಡಿ ಮಾಡ್ಕೊಳ್ಳೋಣ. ಇದನ್ನ ಬೇಯ್ತಾ ಇತ್ತು, ಹಂಗಾಗಿ ಅಷ್ಟೊತ್ತಿಗೆ ಗೋಡಂಬಿ ದ್ರಾಕ್ಷಿ ರೆಡಿ ಮಾಡ್ಕೊಂಡಿದ್ದೀವಿ. ಇವಾಗ ಇದು ತುಂಬ ಚೆನ್ನಾಗಿ ಬೆಂದಿದೆ. ಇದು ನೀಟಾಗಿ ಎಲ್ಲ ಬೆಂದ ಮೇಲೇ ಶುಗರ್ ಹಾಕಬೇಕು.
ಇದಕ್ಕೆ ಇವಾಗ ಶುಗರ್ ಹಾಕೋಣ ಒಂದು ಕಪ್ಪು.
ಇವಾಗ ರುಚಿಗೆ ತಕ್ಕಷ್ಟು ನಾವು ಶುಗರ್ ಹಾಕೋಣ, ಸಕ್ಕರೆ ಹಾಕೋಣ.
ಒಳ್ಳೆ ಕ್ವಾಂಟಿಟಿಲಿ ಚೆನ್ನಾಗಿ ಬೆಂದಿದೆ ಸವಿತಾ. ಇದಕ್ಕೆ ಒಂದು ಕಪ್ನಷ್ಟು ಶುಗರ್ ಹಾಕೋಣ.
ತುಂಬಾ ಸಕ್ಕರೆ ಹಾಕೋಣ. ನೋಡಿಕೊಂಡು ನೋಡಿಕೊಂಡು ನಮಗೆ ಟೇಸ್ಟ್ ಕರೆಕ್ಟ್ ಇದೆಯಾ ನೋಡಿಕೊಂಡು ಸಕ್ಕರೆ ಹಾಕೋಣ.
ನೋಡಿ, ಈ ಗ್ಲಾಸ್ ಇದ್ದ ಒಂದ್ ಕಪ್ ಗ್ಲಾಸ್ನ ಶುಗರ್ ಹಾಕೊಂಡ್ಬಿಟ್ಟು ಹಾಕೊಂಡ್ಬಿಟ್ಟು ಇದನ್ನ ಇವಾಗ ಫ್ರೈ ಮಾಡ್ತೀನಿ ಸವಿತಾ.
ಸಕ್ಕರೆ ಹಾಕೋಣ. ಓಕೆ, ಇದಕ್ಕೆ ಇವಾಗ ಅದ್ರ ಜೊತೆಗೆ ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕೋಣ.
ಶುಗರ್ ಬೇಕನ್ನೋರು ಹಾ ಇವಾಗ
ಇವಾಗ ನೀಟಾಗಿ ಸಕ್ಕರೆನೂ ಫ್ರೈ ಆಗ್ತಿದೆ, ಅದ್ರ ಜೊತೆಗೆ ಏಲಕ್ಕಿ ಪೌಡರ್ ಹಾಕೋಣ, ಘಮ ಘಮ ಅನ್ನತ್ತೆ.
ಫ್ರೈ ಅದಕ್ಕೆ ಒಂದ್ ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ತೇನೆ. ಅವಾಗ್ಲೇ ಕುಟ್ಬಿಟ್ಟು ಸಿಪ್ಪೆ ತೆಗೆದ್ಬಿಟ್ಟು ಇಟ್ಕೊಂಡಿದ್ವಲ್ವಾ, ಆ ಏಲಕ್ಕಿ ಪೌಡ್ರನ್ನ ಹಾಕೊಂಡು ಸ್ವಲ್ಪ ಈ ತರ ಹಾಕ್ಬಿಟ್ಟು ಈ ತರ
ಇದಕ್ಕೆ ಹಾಕೋಣ. ಬೇಕಂದರೆ ಶುಗರ್ ಎಲ್ಲ ಟೇಸ್ಟ್ ನೋಡೋಣ, ಟೇಸ್ಟ್ ನೋಡಿ ಶುಗರ್ ಬೇಕಂದರೆ ಹಾಕೊಳ್ಳೋಣ, ಇಲ್ಲ ಓಕೆ ಅಂದರೆ ಹಾಗೆ ಫುಲ್ ಡ್ರೈ ಆಗಬೇಕು ಚೆನ್ನಾಗಿ ಹಲ್ವ.
ಲೋ ಫ್ಲೇಮಲ್ಲೇ ಇದನ್ನ ಶುಗರ್ ಹಾಕಿದ ಮೇಲೆ ಬೇಯಿಸ್ಬೇಕು ಸವಿತಾ.
ಹ್ಞೂ
ಜೋರಾಗಿ ಇಟ್ಬಿಟ್ರೆ ಶುಗರ್ ಹಾಕಿರ್ತೀವಲ್ವಾ, ತಳ ಸೀದೋಗ್ಬಿಡುತ್ತೆ.
ಹಾಂ ಹೌದು.
ಇಷ್ಟ ಬರೀ ಕ್ಯಾರೆಟ್ ಇತ್ತು, ಅದಕ್ಕೋಸ್ಕರ ತಳ ಸೀದಿರ್ಲಿಲ್ಲ.
ಇವಾಗ ಸ್ವಲ್ಪ ನೀರು ಬಿಡ್ಕೊಂಡಂಗಾಗಿದೆ ಸಕ್ಕರೆ ಹಾಕಿದ್ಮೇಲೆ.
ಹಾ, ಶುಗರ್ ಹಾಕಿದ್
ಅದೆಲ್ಲ ಫುಲ್ ಹೀರ್ಕೊಂಡು ಡ್ರೈ ಆಗುತ್ತೆ, ಚೆನ್ನಾಗಾಗುತ್ತೆ ಆಮೇಲೆ.
ಅಲ್ಲಿವರೆಗೂ ಗೋಡಂಬಿ ದ್ರಾಕ್ಷಿನ ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ಳೋಣ ಸವಿತಾ, ಬನ್ನಿ.
ಓಕೆ, ಅದು ಬೇಯ್ತಾ ಇರುತ್ತೆ, ನಾವು ಹುರ್ಕೊಳ್ಳೋಣ ಬನ್ನಿ.
ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಇದನ್ನ ಫ್ರೈ ಮಾಡಕ್ ಬಿಡೋಣ.
ಹಾಂ ಓಕೆ
ಇವಾಗ ಗೋಡಂಬಿ ದ್ರಾಕ್ಷಿನ ಫ್ರೈ ಮಾಡ್ಕೊಳ್ಳೋಣ ಬನ್ನಿ ತುಪ್ಪದಲ್ಲಿ.
ಓಕೆ. ಇವಾಗ ನೆಕ್ಸ್ಟು ಗ್ಯಾಸ್ ಆನ್ ಮಾಡಿಕೊಂಡು
ಗ್ಯಾಸ್ ಲಿಡ್ನ ಆನ್ ಮಾಡಿಬಿಟ್ಟು ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಬ ಒಂದು ಬಾ ಚಿಕ್ಕದಾಗಿ ಪುಟಾಣಿ, ಅದಕ್ಕೆ ಲೈಟಾಗಿ ಒಂದು ಸ್ವಲ್ಪ ತುಪ್ಪ ಹಾಕೋಣ.
ತುಪ್ಪ ಹಾಕೋಣ ಸ್ವಲ್ಪ. ಓಕೆ ಓಕೆ ಸಾಕು ಸಾಕು. ನೆಕ್ಸ್ಟು ನಾವು ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ವ ಗೋಡಂಬಿ ಮತ್ತು ಬಾದಾಮಿ, ದ್ರಾಕ್ಷಿ ಬೇಕಂದರೆ ದ್ರಾಕ್ಷಿ ಹಾಕೊಳ್ಳಿ.
ಅದನ್ನ ತುಪ್ಪ
ನಾವಿಲ್ಲಿ ಇದ್ರ ದ್ರಾಕ್ಷಿನ ಸ್ಕಿಪ್ ಮಾಡಿದ್ದೀವಿ. ತುಪ್ಪ ಕಾಯ್ತಾ ಇದೆ. ಓಕೆ, ತುಪ್ಪ ಕಾದಿದೆ. ಇವಾಗ ಇದಕ್ಕೆ ಗೋಡಂಬಿ ಮತ್ತು ಬಾದಾಮಿನ ಹಾಕೊಂಡು ಫ್ರೈ ಮಾಡೋಣ.
ಗೋಡಂಬಿ ನೋಡಿ, ಇಷ್ಟು ಚಿಕ್ಕ ಚಿಕ್ಕದಾಗಿರ್ಲಿ.
ಹ್ಞೂ ಗೋಡಂಬಿ ಮತ್ತು ಬಾದಾಮಿನ ಹಾಕೊಂಡು ಫ್ರೈ ಮಾಡೋಣ.
ನೋಡಿ, ಇಷ್ಟು ಚಿಕ್ಕ ಚಿಕ್ಕದಾಗಿರ್ಲಿ.
ಹ್ಞೂ ಮಕ್ಕಳಿಗೆ ಬಾಯಿಗೆ ಸಿಗುತ್ತೆ, ಅದ್ರ ಜೊತೆ ತುಂಬ ಚೆನ್ನಾಗಿರುತ್ತೆ ತಿನ್ನಬೇಕಾದ್ರೆ.
ಹಾಕ್ಬಿಟ್ಟು ಒಂದು ಸ್ವಲ್ಪ ಇದನ್ನ ಫ್ರೈ ಮಾಡ್ಕೊಳೋಣ ತುಪ್ಪದಲ್ಲಿ.
ಹೀಗೆ ಫ್ರೈ ಮಾಡೋಣ.
ಲೋ ಫ್ಲೇಮಲ್ಲೇ ಇಟ್ಬಿಟ್ಟು ಗೋಡಂಬಿ ದ್ರಾಕ್ಷಿ ಬಾದಾಮಿನ ಫ್ರೈ ಮಾಡ್ಕೋಬೇಕು, ಇಲ್ಲಾಂದ್ರೆ ಸೀದೋಗ್ಬಿಡ್ತವೆ ಎಲ್ಲ.
ಹ್ಞೂ ಹೌದು, ಸ್ವಲ್ಪ ಹಸಿ ಸ್ಮೆಲ್ ಹೋಗ್ಬೇಕು ಅದ್ರದ್ದು.
ಅಷ್ಟೇ, ಒಂದ್ ಸ್ವಲ್ಪ ಕೆಂಪಗೆ ಕಂದು ಬಣ್ಣಕ್ಕೆ
ಹ್ಞೂ ಗರಂ ಆಗಿದ್ರೆ ಚೆನ್ನಾಗಿರುತ್ತೆ, ಗರಂ ಗರಂ ಇರುತ್ತಲ್ಲ. ಮಕ್ಕಳಿಗೆ ಇದನ್ನು ಕೊಡೋದ್ರಿಂದ ಯಾವ ಬೇಕ್ರಿ ಸ್ವೀಟು ಇಷ್ಟಪಡಲ್ಲ, ಎಲ್ಲ ಬೇಕ್ರಿ ಫ್ರೂ ಬೇಕ್ರಿ ಐಟಮ್ಸ್ನ ತಿನ್ನೋಕ್ಕೆ ಹೋಗಲ್ಲ ಈ ಥರ ಒಳ್ಳೊಳ್ಳೆ ಸ್ವೀಟ್ಸ್ನ ಮನೇಲಿ ಮಾಡಿಕೊಡೋದ್ರಿಂದ.
ಆಮೇಲೆ ಹೆಲ್ದಿ ಕೂಡ ಇದು ಸ್ವೀಟು.
ಹ್ಞೂ ತುಂಬಾ ಚೆನ್ನಾಗಿರುತ್ತೆ.
ನೋಡಿ, ಈ ತರ ಗೋಲ್ಡ್ ಕಲರ್ ಬಂದಿದೆ. ಸಾಕು, ಗ್ಯಾಸ್ನ ಆಫ್ ಮಾಡಿಬಿಡೋಣ ಸವಿತಾ ಅವರೇ.
ಓಕೆ, ಇವಾಗ ರೆಡಿ ಆಗಿದೆ. ಇವಾಗ ಹಲ್ವಾನು ಕೂಡ ಚೆನ್ನಾಗಿ ಬೆಂದು ರೆಡಿ ಆಗಿದೆ. ಅದ್ರ ಒಳಗಡೆ ಇವಾಗ ಇಲ್ಲಿ ಹಲ್ವಾ ಕೂಡ ರೆಡಿ ಆಗಿದೆ ಆಲ್ರೆಡಿ.
ಅದಕ್ಕೆ ಬೆ ಇವಾಗ ಚೆನ್ನಾಗಿ ಬೆಂದಿರೋ ಫ್ರೈ ಆಗಿರೋಂಥ ಗೋಡಂಬಿ ದ್ರಾಕ್ಷಿನ ಈ ಕ್ಯಾರೆಟ್ಗೆ ಮಿಕ್ಸ್ ಮಾಡಿಬಿಟ್ಟು ಇದನ್ನ ಒಂದ್ ಸ್ವಲ್ಪ ಈ ಥರ
ಫ್ರೈ ಮಾಡೋಣ. ವಾವ್, ಹಾಕಿ ಮಿಕ್ಸ್ ಮಾಡೋಣ. ವಾವ್, ಸಖತ್ತಾಗಿ ಬಂದಿದೆ, ನೀಟಾಗಿ ಬಂದಿದೆ.
ಅದು ಸ್ವಲ್ಪ ಹಾಲು ಕೂಡ ಹೆಚ್ಚು ಕಡಿಮೆ ಆಗಬಾರ್ದು, ಮತ್ತು ಸ್ವಲ್ಪ ಶುಗರ್ ಕೂಡ ಹೆಚ್ಚು ಕಡಿಮೆ ಆದರೆ ಅದು ನೀರು ಬಿಡ್ಕೊಳ್ಳುತ್ತೆ. ನೀರು ಬಿಡ್ಕೊಂಡ್ರೆ ಟೇಸ್ಟ್ ಇರಲ್ಲ. ನೀರು ಬಿಡ್ಕೊಬಾರ್ದು.
ಇದು ಪರ್ಫೆಕ್ಟ್ ಆದ ಕ್ವಾಂಟಿಟಿಲಿ ಬಂದಿದೆ ಸವಿತಾ ಅವ್ರೆ.
ಹಲ್ವಾ ಪರ್ಫೆಕ್ಟಾಗಿದೆ. ಇನ್ನು ಸ್ವಲ್ಪ ಆರಿದ್ಮೇಲೆ ಇನ್ನೂ ಗಟ್ಟಿಯಾಗಿ ಹಲ್ವಾ ಥರ ನೀಟಾಗಿ ಬರುತ್ತೆ. ಇವಾಗ ಸ್ವಲ್ಪ ತೆಳು ಇದೆ, ಆರಿದ್ಮೇಲೆ ಗಟ್ಟಿಯಾಗಿ ಚೆನ್ನಾಗಾಗುತ್ತೆ.
ಇದು ಗೋಡಂಬಿ ಬಾದಾಮಿ ಎಲ್ಲ ಅದ್ರ ಜೊತೆ ಮಿಕ್ಸ್ ಆಗಲಿ.
ವಾವ್,
ಲೋ ಫ್ಲೇಮಲ್ಲಿ ಸ್ವಲ್ಪ ಫ್ರೈ ಆಗೋಕ್ ಬಿಡೋಣ.
ಸ್ವಲ್ಪ ಹೊತ್ತು ಒಂದೆರಡು ಕುದಿ ಕುದಿಸ್ಕೊಂಡ್ರೆ ಸಾಕು. ಫುಲ್ ರೆಡಿ ಆಗಿದೆ ಇವಾಗ ಹಲ್ವಾ. ಇವಾಗ ಫುಲ್ ರೆಡಿ ಇದೆ. ಗ್ಯಾಸ್ ಆಫ್ ಮಾಡೋಣ ಇವಾಗ.
ಗ್ಯಾಸ್ ಆಫ್ ಮಾಡಿಬಿಟ್ಟು
ಓಕೆ, ಸರ್ವಿಂಗ್ ಬೌಲ್ಗೆ ಸರ್ವ್ ಮಾಡೋಣ ಇವಾಗ.
ಇವಾಗ ನಾನು ಸವಿತಾ ಅವರು ಈ ಕ್ಯಾರೆಟ್ ಹಲ್ವಾನ ಟೇಸ್ಟ್ ಮಾಡಿ ನೋಡ್ತೀವಿ.
ಆಹಾ, ಬಿಸಿ ಬಿಸಿ ಕ್ಯಾರೆಟ್ ಹಲ್ವಾ ರೆಡಿ.
ಬನ್ನಿ ಸವಿತಾ, ಮಾಡಿ ನೋಡೋಣ.
ಓಕೆ
ನೋಡಿ, ತಗೊಳ್ಳಿ ಒಂದು ಸ್ಪೂನು. ಬಿಸಿ ಬಿಸಿಯಾಗಿದೆ ಸವಿತಾ ಕ್ಯಾರೆಟ್ ಹಲ್ವಾ.
ಓಕೆ,
ಹೇಳಿ ತಿನ್ನಿ ನೋಡೋಣ.
ನೀವು ತಿನ್ನಿ ನಂದಿನಿ. ವಾವ್,
ಹ್ಮ್
ಸಖತ್ತಾಗಿದೆ. ಯಾವ ಬೇಕ್ರಿ ಸ್ವೀಟ್ಸ್ ಇದ್ರ ಮುಂದೆ ಝೀರೋ, ಅಷ್ಟು ಚೆನ್ನಾಗಿದೆ.
ತುಂಬಾ ರುಚಿಯಾಗಿದೆ ರೀ.
ಮಕ್ಳಿಗೆ ಕೊಟ್ಟರೆ ಹೊರಗಡೆ ಫುಡ್ಡಿಗೆ ಇಷ್ಟನೇ ಪಡಲ್ಲ.
ನಾನಂದ್ರೂ ಈ ಬೌಲ್ ಫುಲ್ ತಿಂದ್ಬಿಡ್ತೀನಿ ಸವಿತಾ, ತುಂಬಾ ಸಖತ್ತಾಗಿದೆ.
ಇವತ್ತಿದು ಅರ್ಧ ಕೆ ಜಿ ಕ್ಯಾರೆಟ್ ಸಾಕಾಗಲ್ಲ ನಮಗೆ. ಇನ್ನು ಮತ್ತೆ ಮತ್ತೆ ಟ್ರೈ ಮಾಡೋಣ ಅನಿಸುತ್ತೆ.
ನಾನು ಯಾವತ್ತೂ ಸ್ವೀಟ್ ತಿಂದು
ಯಾರಾದರೂ ಗೆಸ್ಟ್ ಬಂದಾಗಲಿ ಈ ಹೋಳಿಗೆ ಅದೆಲ್ಲ ಮಾಡ್ಕೊಂಡು ಕುತ್ಕೊಳ್ಳೋಕೆ ಸ್ವಲ್ಪ ರಿಸ್ಕ್ ಆಗುತ್ತೆ. ಅದಕ್ಕಿಂತ ಇದನ್ನು ಈಸಿಯಾಗಿ ಆರಾಮಾಗಿ ಮಾಡ್ಬೋದು. ತುಂಬ ಡೆಲಿಷಿಯಸ್ ಆಗಿರುತ್ತೆ. ನೀವು ಒಂದ್ಸಲ ಎಲ್ಲರೂ ಟ್ರೈ ಮಾಡಿ. Thank you Nandini. ನೀನು ಆ್ಯಕ್ಚುಲಿ ಸ್ವೀಟ್ ತಿನ್ನಲ್ಲ, ಇವತ್ತು ನಾನು ನಿನಗೆ ಸ್ವೀಟ್ಸ್ ಮಾಡಿಕೊಟ್ಟಿದ್ದೀನಿ. ಬಟ್ ಹೇಗೆ ಅನ್ನಿಸ್ತಿದೆ ಸ್ವೀಟ್ಸ್?
ನಂಗೆ ಸ್ವೀಟ್ ಅಂದ್ರೇನೆ ಅಲರ್ಜಿ ಸವಿತಾ, ಬಟ್ ಈ ಕ್ಯಾರೆಟ್ ಹಲ್ವಾ ನೋಡ್ಬಿಟ್ಟು ನಾನಂತೂ ಈ ಕ್ಯಾರೆಟ್ ಹಲ್ವಾಗೆ ಫಿದಾ ಆಗ್ಬಿಟ್ಟೆ.
ಓಕೆ, ಮತ್ತೆ ನೆಕ್ಸ್ಟ್ ಟೈಮ್ ಟ್ರೈ ಮಾಡ್ತೀಯಾ?
ತುಂಬಾ ಚೆನ್ನಾಗಾಗಿದೆ. ಓ ನೆಕ್ಸ್ಟ್ ಟೈಮ್ ಏನು ಈ ಕ್ಯಾರೆಟ್ ಹಲ್ವಾನೆಲ್ಲ ನನಗೆ ಕೊಟ್ಬಿಟ್ರೆ ನಾನೇ ಎಲ್ಲ ತಿಂದಾಕ್ಬಿಡ್ತೀನಿ ಸವಿತಾ.
ಅಷ್ಟು ಸಖತ್ತಾಗಿದೆ.
ನಾನು ಯಾವತ್ತೂ ಸ್ವೀಟ್ ತಿಂದವಳೆ ಅಲ್ಲ, ಬಟ್ ಈ ಕ್ಯಾರೆಟ್ ಹಲ್ವಾಗೆ ಫ್ಯಾನ್ ಆಗ್ಬಿಟ್ಟೆ.
ಅವ್ರು ಸ್ವೀಟ್ಸ್ ತಿನ್ನಲ್ಲ ಆ್ಯಕ್ಚುಲಿ, ಬಟ್ ಕ್ಯಾರೆಟ್ ಹಲ್ವಾ ತಿಂದು ಇಷ್ಟು ಚೆನ್ನಾಗಿ ಮಾಡಿದ್ರೆ ಇಷ್ಟು ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ. ಸಖತ್ತಾಗಿದೆ. ನೀವು ಟ್ರೈ ಮಾಡಿ, ಇಷ್ಟ ಆಗುತ್ತೆ ಎಲ್ರಿಗೂ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. Thank you friends.
ನಮ್ಮ ಯೂಟ್ಯೂಬ್ ಚಾನಲ್ನ All in one Adda YouTube channel.
Subscribe ಮಾಡಿ ದಯವಿಟ್ಟು. Thank you all.